ಮಿಂಚು, ಇದು ಭಾವನೆಗಳ ಸುಳಿಮಿಂಚು.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಿಂಚು ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇಂದಿನ ನಮ್ಮ ಕಾರ್ಯಕ್ರಮದ ಅತಿಥಿ ಪ್ರಸಿದ್ಧ ಗಾಯಕಿ ವಿದುಷಿ ಶ್ರೀಮತಿ ಬಿ.ಆರ್ ಗೀತಾ ಇವರು.
ಅಮ್ಮ ಎನ್ನುವ ನುಡಿಯೇ ಅಮೃತವಾಗಿದೆ, ಯಾವ ಕಾಲಕ್ಕೂ ಕರೆವ ತುಟಿಗೆ, ಯಾವ ಕಾಲಕ್ಕೂ ಕರೆವ ತುಟಿಗೆ ಮಧುರವಾಗಿದೆ. ಅಮ್ಮ ಎನ್ನುವ ನುಡಿಯೇ ಅಮೃತವಾಗಿದೆ.
ಪ್ರಿಯ ವೀಕ್ಷಕರೇ, ಸಂಗೀತವೆಂದರೆ ಕೇವಲ ಹಾಡುವುದು ಅಷ್ಟೇ ಅಲ್ಲ, ಅಥವಾ ಸಂಗೀತವೆಂದರೆ ಕೇವಲ ಕೇಳುವುದು ಅಷ್ಟೇ ಅಲ್ಲ. ಸಂಗೀತವೆಂದರೆ ಒಂದು ಅನುಪಮ ಅನುಭವ, ಕೆಲವೊಮ್ಮೆ ಅಲೌಕಿಕ ಅನುಭವವೂ ಹೌದು. ಅಂತಹ ಸಂಗೀತವನ್ನೇ ಹೆಸರಾಗಿಸಿಕೊಂಡು ಉಸಿರಾಗಿಸಿಕೊಂಡು ಸಂಗೀತದ ಜೊತೆ ಬಾಳುತ್ತಿರುವವರು ಸಂಗೀತ ವಿದುಷಿ ಶ್ರೀಮತಿ ಬಿ.ಆರ್ ಗೀತಾ ಇವರು. ಸಂಗೀತದ ಹಲವು ಆಯಾಮಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ ಶ್ರೀಮತಿ ಬಿ.ಆರ್ ಗೀತಾ ಇವರು. ಬನ್ನಿ ಪ್ರಿಯ ವೀಕ್ಷಕರೇ, ಶ್ರೀಮತಿ ಬಿ.ಆರ್ ಗೀತಾ ಇವರ ಜೊತೆ ಮಾತನ್ನು ಆರಂಭಿಸೋಣ.
ನಮಸ್ತೆ ಮೇಡಮ್, ಮಿಂಚು ಚಾನೆಲ್ಗೆ ನಿಮಗೆ ಸ್ವಾಗತ.
ನಮಸ್ಕಾರ
ಮೇಡಮ್. ನಿಮ್ಮ ಸಂಗೀತದ ಪ್ರಯಾಣಕ್ಕೂ ಮುನ್ನ ನಿಮ್ಮ ಬಾಲ್ಯ ಹೇಗಿತ್ತು? ನೀವು ಹುಟ್ಟಿ ಬೆಳೆದದ್ದು ಎಲ್ಲಿ? ನಿಮ್ಮ ಶಿಕ್ಷಣ ಎಲ್ಲ ಎಲ್ಲಿ ಆಯ್ತು?
ನಾನು ಹುಟ್ಟಿದ್ದು ಮೈಸೂರಲ್ಲಿ. ಬಟ್ ಬಾಲ್ಯದಿಂದನೂ ನಮ್ಮ ಸಂಗೀತದ ಪರಂಪರೆಯಲ್ಲೇ ಹುಟ್ಟಿದ್ದು ನಾನು. ನಮ್ಮ ತಾತ ಆಸ್ಥಾನ್ ವಿದ್ವಾನ್ ಆಗಿದ್ದರು, ನಮ್ಮ ದೊಡ್ಡಪ್ಪಂದರು, ನಮ್ಮ ತಂದೆ ಎಲ್ಲರೂ ಮೈಸೂರು ಅರಮನೆಯಲ್ಲಿ ಆಸ್ಥಾನ್ ವಿದ್ವಾನ್ ಆಗಿದ್ದವರು. ಸೊ 24 ಗಂಟೆ ಕಾಲನೂ ನನಗೆ ಆ ಸಂಗೀತದ್ದೇ ವಾತಾವರಣ. ಸಂಗೀತ ಹುಟ್ಟುತ್ತಾನೆ ಹೊಟ್ಟೆಲಿದ್ದಾಗಿಂದಾನೂ ಸಂಗೀತ ಕೇಳಿಕೊಂಡೇ ಬಂದು ಅದೇ ಇದರಲ್ಲಿ ಬೆಳೆದಿದ್ರಿಂದ ಚಿಕ್ಕ ವಯಸ್ಸಿಂದ ನನಗೆ ಸಂಗೀತದಲ್ಲಿ ತುಂಬ ಆಸಕ್ತಿ. ಸ್ಕೂಲಿಗೆ ಹೋಗಬೇಕಾದ್ರೂ ನಮ್ಮ ತಂದೆಯವರು ಏನಾರು ಹಾಡ್ತಾ ಕೂತಿದ್ರೆ ಸ್ಕೂಲ್ಗೆ ಹೋಗಲ್ಲ, ನಾನು ಕೂತ್ಕೊಂಡು ಹಾಡ್ತೀನಿ ಅಂತ ಕೂತ್ಕೊಂಡ್ಬಿಡ್ತಾ ಇದ್ದೆ. ಅಷ್ಟು ಸಂಗೀತದ ಹುಚ್ಚು, ಚಿಕ್ಕ ಮಗುವಿಂದಾನೂ ಹಾಡ್ತಾ ಇದ್ದೆ. ಅದು ತುಂಬ ಸ್ವರ ಜ್ಞಾನ ಇತ್ತು ನನಗೆ. ಅದು ಹೇಗೆ ಬಂತು, ಯಾರ ಇದರಿಂದ ಬಂತು ನನಗೆ ಗೊತ್ತಿಲ್ಲ, ಎಲ್ಲ ದೈವ ಪ್ರೇರಣೆ. ಮಗುವಿಂದ ನಮ್ಮ ಮನೆಗೆ ತುಂಬ ಹಳೇ ಹಳೇ ವಿದ್ವಾಂಸರುಗಳು ಬರೋರು ಸರ್, ತುಂಬ ಹಳೊಬ್ಬರು, ತುಂಬ ದೊಡ್ಡ ದೊಡ್ಡ ವಿದ್ವಾಂಸರುಗಳು, ಇವಾಗ ಅವ್ರು ಯಾರೂ ಇಲ್ಲ ಎಷ್ಟೋ ಜನ. ಅವರೆಲ್ಲ ಬರೋರು, ಬಂದ್ಬಿಟ್ಟು ಒಬ್ರೊಬ್ರು ನೀ ತುಂಬ ಚೆನ್ನಾಗಿ ಸ್ವರಗಳು ಹೇಳ್ತೀಯಂತೆ, ನಾವು ಅಕಾರಗಳೇ ಹೇಳ್ತೀವಿ, ನೀ ಸ್ವರ ಹೇಳ್ತೀಯಾ ಅಂದರೆ ಆವಾಗ ಭಯ ಅನ್ನೋದು ಗೊತ್ತಿಲ್ಲ ನಮಗೆ. ಓ ಹೇಳ್ತೀನಿ ಅಂದ್ಬಿಡೋದು. ಇಷ್ಟು ಉದ್ದ ಅವ್ರ ಆಕಾರಗಳೇ ಹೇಳ್ಕೊಂಬಂದರೆ ಅವ್ರ ಜೊತೆ ಸ್ವರಗಳನ್ನು ಹಾಡ್ಕೊಂಬಂದ್ಬಿಡ್ತಾ ಇದ್ದೆ. ಅದು ಹೇಗೆ ಬರ್ತಾಯಿತ್ತು ಏನು ಎತ್ತ ಅಂತ ಗೊತ್ತಿಲ್ಲ. ಆಮೇಲೆ ನಮ್ಮನೆಯಲ್ಲಿ ಒಂದು ಕನಸಾಗಿ ಬಂದಿರೋ ರಾಮ ಇದೆ ಸರ್. ನಮ್ಮ ತಾತ ಅವರು ಹೇಳಿದ್ನಲ್ಲ ನಾನು, ಅರಮನೆ ಇದರಲ್ಲಿ ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರವ್ರ ಕಾಲದಲ್ಲಿ ನಮ್ಮ ತಾತ ಆಸ್ಥಾನ ವಿದ್ವಾನಾಗಿದ್ದವರು. ಆವಾಗ ಅವರಿಗೆ ಅವರ ಜೊತೆಯಲ್ಲಿ ಶಿಲ್ಪಿ ಸಿದ್ಧಲಿಂಗ ಸ್ವಾಮಿ ಅಂತ ಒಳ್ಳೆ ಪೇಂಟರ್ ಅವರು, ಅವರಿದ್ದರು. ಆವಾಗ ಅವರಿಗೆ ಕನಸು ಬಿತ್ತಂತೆ ಬೆಳಗಿನ ಜಾವ 3 ಗಂಟೆ 4 ಗಂಟೆನಲ್ಲೋ ಏನೋ ಕನಸು ಬಿದ್ದು, ನನ್ನ ರಾಮನ ಪಟ್ಟಾಭಿಷೇಕ, ನನ್ನ ಪಟ್ಟಾಭಿಷೇಕದ್ದು ಫೋಟೋ ಇದು ಮಾಡಿ ನೀವು ಬೆಳ್ಕೊಂಡು ಶ್ರೀನಿವಾಸ ಅಯ್ಯಂಗಾರ್ ಮನೆಗೆ ಕೊಡಬೇಕು ಅಂತ. ಸರಿ ಅಂತ ಅವ್ರಿಗೆ ಎಚ್ಚರ ಆಗೋಯ್ತಂತೆ. ಅವ್ರ ತಾಯಿ ವಯಸ್ಸಾದವ್ರು ಇದ್ರಂತೆ, ಅವ್ರನ್ನ ಕೇಳಿದ್ರಂತೆ, ಹಿಂಗೆ ಕನಸಾಯ್ತು ಅಂದರೆ ಅದು ಕನಸಲ್ಲಪ್ಪ, ಕನಸಿನ ರೂಪದಲ್ಲಿ ರಾಮ ಆದೇಶ ಮಾಡಿದ್ದಾನೆ, ನೀನು ಅದನ್ನು ನಿನ್ನ ಕರ್ತವ್ಯ ಅಂದ್ಕೊಂಡು ನೀನು ಮಾಡಿಬಿಟ್ಟು ಅವ್ರ ಮನೆಗೆ ತಲುಪಿಸ್ಕೊಡೋದು ಅಂತ. ತುಂಬ ದೊಡ್ಡದು, ಒಂದು 10 ಅಡಿ ಇದೆ ಸರ್ ಅದು. ಆ ರಾಮನ ಪಟ್ಟಾಭಿಷೇಕ ಬರ್ದ್ಬಿಟ್ಟು ಆವಾಗೆಲ್ಲ ಬ್ರಾಹ್ಮಣರು ಅಂದರೆ ತುಂಬ ಒಂದು ಗೌರವ, ಬೆಲೆ, ಸಂಗೀತದ ಜೊತೆಗೆ ಇವರು ಅಂತಂದರೆ ತುಂಬ ಒಂದು ಗೌರವ, ಒಂದು ಭಕ್ತಿ. ಅವರು ಸ್ವಾಮಿಗಳೇ ತಾವು ಒಪ್ಪಿಸ್ಕೋಬೇಕು, ನಾ ರಾಮನ ಆದೇಶ ಆಯಿತು, ನಾ ಬರ್ದಿದ್ದೀನಿ ಅಂತ ಹೇಳಿ ಆ ರಾಮನ ಪಟ್ಟಾಭಿಷೇಕದ್ದು ತೊಗೊಂಬಂದು ರಾಮನ್ನ ನಮ್ಮ ಮನೆಗೆ ಕೊಟ್ರಂತೆ. ಅದು ತೊಗೊಂಡು ಒಂದು ಸ್ವಲ್ಪ ದಿನ ಆಯಿತು. ಅದು ಯಾಕೋ ಮೇಲೆ ಮೇಲೆ ನಮ್ಮ ತಾತಾಗೆ ಹೆಲ್ತ್ ಪ್ರಾಬ್ಲಮ್ಮು, ಮನೆಯಲ್ಲೇನೋ ಪ್ರಾಬ್ಲಮ್ಮು, ಹೀಗೆಲ್ಲ ಶುರು ಆಗೋಯ್ತಂತೆ. ಆವಾಗ ಏನಪ್ಪ ಈ ರಾಮನ ಇಟ್ಕೊಳ್ಳೋಷ್ಟು ಶಕ್ತಿ ನನಗಿಲ್ವಾ ಅಂತ ಅಂದ್ಕೊಂಡು ತಿರ್ಗಾ ಸಿದ್ಧಲಿಂಗ ಸ್ವಾಮಿ ಅವ್ರಿಗೆ ಫೋನ್ ಇದು ಕರ್ಸಿದ್ರಂತೆ ಹೇಳಿ. ಅವಾಗೆಲ್ಲ ಫೋನ್ ಇಲ್ವಲ್ಲ, ದೂರವಾಣಿ ಇಲ್ಲ. ಆವಾಗ ಅವ್ರನ್ನ ಕರೆಸಿ, ಈ ಥರ ನನಗೆ ಯಾಕೋ ಮೇಲೆ ಮೇಲೆ ತೊಂದರೆ ಆಗ್ತಾಯಿದೆ ಸ್ವಾಮಿಗಳೇ, ಈ ರಾಮನ್ ಇಟ್ಕೊಂಡು ಇದು ಮಾಡೋಷ್ಟು ಇದು ಶಕ್ತಿ ನನ್ನಲ್ಲಿ ಇಲ್ಲ ಅನ್ಸತ್ತೆ ಅಂತ ಹೇಳಿದ್ರಂತೆ. ಆಗ ಇದನ್ನು ತೊಗೊಂಡು ಹೋಗ್ಬಿಡಿ ನಿಮ್ಮ ಇದಕ್ಕೆ ಅಂತ ಹೇಳಿ. ಅವ್ರು 2 ಪಟ್ಟಾಭಿಷೇಕ ಬರೆದಿದ್ರು ಸಿದ್ಧಲಿಂಗ ಸ್ವಾಮಿಯವರು. ಒಂದು ಈಶ್ವರ ಪಟ್ಟಾಭಿಷೇಕ, ಅದು ಇನ್ನೂ ಕೂಡ ಅರಮನೆಯಲ್ಲಿದೆ, ರಾಮನ ಪಟ್ಟಾಭಿಷೇಕ. ಆ ರಾಮಂದು ನಮ್ಮ ಮನೆಗೆ ಬಂದಿತ್ತು. ಹೀಗೆ ಅಂತ ಹೇಳಿದಾಗ ಸರಿ ಅಂತ ಆಳುಗಳನ್ನ ಕಳಿಸ್ತೀನಿ ನಾಳೆ ಅಂತ ಹೇಳಿದ್ರಂತೆ. ಎಲ್ಲ ಆಳುಗಳು ಬಂದರು ತೊಗೊಂಡು ಹೋಗೋಕ್ಕೆ ಅಂತ ಬಂದು ಇದು ಮಾಡಕ್ಕೆ ನೋಡಿದ್ರೆ 1 ಇಂಚು ಅಲ್ಲಾಡಲೇ ಇಲ್ವಂತೆ ರಾಮನ ಫೋಟೋ.
ಆವಾಗ ನಮ್ಮ ತಾತ ಅವ್ರಿಗೆ ಒಂಥರ ಭಯ ಆಗೋಯ್ತಂತೆ, ನನ್ನನ್ನು ಪರೀಕ್ಷೆ ಮಾಡ್ತಾ ಇದ್ದಾನೆ ರಾಮ, ಅಯ್ಯಯ್ಯೋ ಅಂತ ಹೇಳಿ, ಬೇಡ ಬೇಡ ಅದು ಯಾಕೋ ರಾಮ ನಮ್ಮ ಮನೆ ಬಿಟ್ಟು ಹೋಗ್ತಾ ಇಲ್ಲ, ನಮ್ಮ ಮನೆಯಲ್ಲೇ ಇರಲಿ ಬಿಟ್ಬಿಡಿ ಅಂತ ಹೇಳಿದ್ರು. ಆವಾಗಿಂದ ನಮ್ಮ ತಾತ ಅವರು ಬೇಡ್ಕೊಂಡ್ರಂತೆ, ಪ್ರತಿ ಶನಿವಾರ ಶನಿವಾರ ರಾಮ ರಾಮ ನಿನ್ನ ಭಜನೆ ಮಾಡ್ತೀನಪ್ಪ, ಸಂಗೀತಗಾರರು ಯಾರು ಬೇಕಾದರೂ ಬಂದು ನಮ್ಮ ಮನೆಯಲ್ಲಿ ರಾಮನ ಸೇವೆ ಮಾಡ್ಬೋದು ಅಂತ ಹೇಳಿ ಆವಾಗಿಂದ ಅದು ನಡ್ಕೊಂಬರ್ತಾಯಿತ್ತು. ತುಂಬ ವರ್ಷಗಳು ನಡ್ಸಿದ್ವಿ ಅದನ್ನ, ಒಂದು 70-75 ವರ್ಷದ ಮೇಲೆ ನಡ್ಸಿದ್ವಿ. ಪ್ರತಿ ಶನಿವಾರ ಶನಿವಾರ ಯಾರಾದರೂ ಒಬ್ರದ್ದು ಕಚೇರಿ ಇರೋದು. ಸಾಯಂಕಾಲ 6 ಗಂಟೆ 6:30 ಮೇಲೆ ಶುರು ಆದರೆ ರಾತ್ರಿ 10 ಗಂಟೆವರೆಗೂ ಅದು ಎಷ್ಟು ಚೆನ್ನಾಗಿ ನಡೆಯೋದು ಅಂದರೆ, ಆವಾಗೆಲ್ಲ ಯಾರು ದುಡ್ಡು ಕೊಡಲ್ಲ, ಎಂಥದ್ದು ಇಲ್ಲ. ನಮ್ಮ ದೊಡ್ಡಪ್ಪ ಅವರು ವರದರಾಜ್ ಅಯ್ಯಂಗಾರ್ ಅಂತ, ಅವರು ತುಂಬ ಸುಪ್ರಸಿದ್ಧ ಗಾಯಕರು. ಅವರು ಸೈಕಲ್ ಹಾಕ್ಕೊಂಡು ಹೋಗಿ ಹೇಳ್ಬಿಟ್ಟು ಬಂದ್ಬಿಡೋದು, ಇವತ್ತು ನಿಮ್ಮದೇ ಕಚೇರಿ ಬನ್ನಿ ನಮ್ಮ ಮನೆಯಲ್ಲಿ, ನಮ್ಮ ರಾಮನ ಮುಂದೆ ನಿಮ್ಮ ಸೇವೆ ನಡಿಬೇಕು ಅಂದರೆ ಎಲ್ಲ ಅವ್ರವ್ರ ವಾದ್ಯಗಾರರಾದರೆ ವಾದ್ಯ ತೊಗೊಂಬರೋರು, ಹಾಡೋರಾದರೆ ಬಂದು ಹಾಡೋರು. ನಮ್ಮ ಅಣ್ಣ ಒಳ್ಳೆ ಮೃದಂಗ ವಿದ್ವಾನು, BR Sridhar ಅಂತ. ಸೊ ನಮ್ಮ ಅಣ್ಣ ಮೃದಂಗ ನುಡಿಸೋರು, ಇನ್ಯಾರು ವೈಲಿನ್ ಹೇಳಿದ್ರೆ ಅವರು ಬರೋರು, ಯಾರೂ ಇಲ್ಲ ಅಂತಿರಲಿಲ್ಲ. ಬಂದು ಎಲ್ಲ ಮುಗಿದ್ಮೇಲೆ ನಮ್ಮ ಮನೇಲಿ ಊಟ ಶನಿವಾರ ಶನಿವಾರ ನಮ್ಮ ತಾಯಿ ನಮ್ಮ ಅಜ್ಜಿ ಎಲ್ಲ ಮಾಡಿ ಹಾಕೋದು, ಸಕ್ಕರೆ ಪೊಂಗಲು ಪುಳಿಯೋಗರೆ ಇಟ್ಕೊಂಡು ಎಲ್ಲ ಸಾಂಗೋಪಾಂಗವಾಗಿ ಊಟ, ಬಂದವ್ರಿಗೆಲ್ಲ ಊಟ ಮಾಡಿಬಿಟ್ಟು. ಆವಾಗೆಲ್ಲ ತೆಂಗಾಯಿ ಮುಡಿ ಕಚೇರಿ ಅಂತಲೇ ಫೇಮಸ್ಸು. ಅಂದರೆ ತೆಂಗಿನಕಾಯಿ ದೇವ್ರ ಪ್ರಸಾದ, ಅದರಲ್ಲಿ ಹೂವು ಇಟ್ಟು ಕೊಟ್ಬಿಡೋದು ಅಷ್ಟೇ. ಆಮೇಲೆ ಊಟ ಹಾಕಿ ಅವ್ರವ್ರ ಮನೆಗೆ ಅವ್ರವ್ರು ಹೋಗೋದು, ಈ ಥರ ನಡ್ಕೊಂಬರ್ತಾಯಿತ್ತು. ಆವಾಗ ಕಚೇರಿ ಅಂದರೆ ಹೇಗೆ, ನಮಗೆ ಬಾಲ್ಯ ಹೇಗಿತ್ತು ಅನ್ನೋದಕ್ಕಾಗಿ ಹೇಳ್ತಾ ಇದ್ದೀನಿ. ಕಚೇರಿ ಅಂದರೆ ರೆಗ್ಯುಲರ್ 3 ಅವರ್ಸ್ ಕಚೇರಿ ನಡೆಯೋದು. ನಾನು ಅವಾಗ ತುಂಬ ಚಿಕ್ಕವಳು, ತಂಬೂರಿ ಮೀಟ್ತೀನಿ ಅಂತ, ಆ ತಂಬೂರಿ ದೊಡ್ಡದು ನನಗೆ ಎಟಕ್ತಿರ್ಲಿಲ್ಲ, ಆದರೂ ನಾನು ಮೀಟ್ತೀನಿ ಅಂತ ಇಟ್ಕೊಂಡ್ಬಿಡೋದು. ಮೀಟ್ತಾ ಅವ್ರು ಹಾಡಿದ್ರೆ ನಾನು ಹಾಡ್ತೀನಿ ಅಂತ ಹಾಡ್ತಾ ಇದ್ದೆ ಅವ್ರ ಜೊತೆಗೆ ಪೋಟಾಪೋಟಿನಲ್ಲಿ. ಅದೇನಾಗೋದು, ಗಂಡಸರು ಶ್ರುತಿನಲ್ಲಿ ಹಾಡೋರು ಅವರು, ಸಿ ಶಾರ್ಪಲ್ಲಿ. ನಮಗೆ ಅದು ಲೇಡೀಸ್ಗೆ ಜಾಸ್ತಿ ಆಗುತ್ತೆ. ಅಂದರೆ ನಾನು ಹೇಳೋವೆ ನಮ್ಮ ತಂದೆಗೆ, ನನಗೆ ರೀಚ್ ಆಗತ್ತೆ, ನಾನು ಆ ಶ್ರುತಿನಲ್ಲಿ ಹಾಡ್ತೀನಿ, ನನಗೆ ಹಾಡೋಕೆ ಬಿಡು ಅನ್ನೋ. ನಮ್ಮ ತಂದೆ, ಅದು ನಿಂಗೆ ಇವಾಗ ಗೊತ್ತಾಗಲ್ಲಮ್ಮ, ಅದು ಹೆಣ್ಮಕ್ಳು ಶ್ರುತಿ 5, 5.5 ಆ ಶ್ರುತಿನಲ್ಲಿ ಹಾಡಬೇಕು, ಈ ಶ್ರುತಿನಲ್ಲಿ ಹಾಡಿದ್ರೆ ನಿನ್ನ ವಾಯ್ಸ್ ಹೋಗ್ಬಿಡುತ್ತೆ, ಮುಂದಕ್ಕೆ ನೀ ದೊಡ್ಡೋಳಾದ್ಮೇಲೆ ನಿನಗೆ ತೊಂದರೆ ಆಗುತ್ತೆ, ಅದು ನಿಂಗೆ ಇವಾಗ ಗೊತ್ತಾಗಲ್ಲ, ಹಾಡಬೇಡ ಆ ಶ್ರುತಿನಲ್ಲಿ, ಮೇಲೆ ಬಂದಾಗ ಕೆಳಗಡೆ ಹಾಡು. ನಮಗಿನ್ನೂ ಅವಾಗ ಅದೆಲ್ಲ ಅರ್ಥ ಆಗ್ತಿರ್ಲಿಲ್ಲ. ನಾನು ನಮ್ಮಮ್ಮ ಹತ್ರ ಹೇಳ್ಕೊಂಡು ಅಳೋದು, ನನಗೆ ರೀಚ್ ಆಗುತ್ತೆ, ನನಗೆ ಹಾಡೋಕೆ ಬಿಡಲ್ಲ ಅಪ್ಪ ಅಂತ. ಸೊ ಆ ಥರ ನಮಗೆ ಎಂತೆಂಥ ವಿದ್ವಾಂಸರು ಬರೋರು, ಎಂತೆಂಥ ಇದು ಬರೋರು, ಅವ್ರ ಜೊತೆ ಎಲ್ಲ ಕೇಳಿ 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 ನಮ್ಗೆ ಅಂಥ ಬಾಲ್ಯ ಅಂದರೆ ಎಂಥ ಜ್ಞಾನ ವೃದ್ಧಿ ಆಗೋದು ಅಂದರೆ ಅಂಥ ಸಂಗೀತಗಳು ಕೇಳ್ತಾ ಇದ್ವಿ. ಆಮೇಲೆ ನಮ್ಮ ತಂದೆ, ನಮ್ಮ ದೊಡ್ಡಪ್ಪಂದರು, ಅವರು ಮೂರು ಜನನೂ ಬ್ರದರ್ಸ್ ಹಾಡೋರು. ನಾನು ಹಾಡ್ತೀನಿ ಅಂತ ಕೂತ್ಕೊಂಡು ಹಾಡೋವೆ. ಆವಾಗೆಲ್ಲ ಹೇಳೋರು ನಮ್ಮ ತಂದೆ, ಯಾವ ಅವ್ರು ಹಾಡಲಿ ನಾ ಹಾಡ್ತಾ ಇದ್ದೆ. ಅದು ಹೆಂಗೆ ಬರ್ತಾಯಿತ್ತು ಏನು ಬರ್ತಾಯಿತ್ತು ನನಗೆ ಗೊತ್ತಿಲ್ಲ, ಹಾಗೆ ಹಾಡ್ಕೊಂಡು ಹೋಗ್ಬಿಡೋದು. ಆಮೇಲೆ ಆವಾಗ ಕೇಳಿದ್ರೆ ಬೈಯೋರು. ನನಗೆ ಸ್ವರ ಜ್ಞಾನ ಇದ್ದಿದ್ದರಿಂದ ಆ ರಾಗದ ಸ್ವರೂಪ ಹೇಗೆ ಹೋಗ್ತಾ ಇದೆ, ಹೇಗೆ ಹಾಡಬೇಕು ಎಲ್ಲ ಅರ್ಥ ಆಗೋದು. ಪಡ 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 ಅಂತ ಹಾಡ್ಕೊಂಡ್ಬಂದ್ಬಿಡ್ತಾ ಇದ್ದೆ. ನೆರವಲ್ಲು ಎಲ್ಲ ಹಾಡ್ತಾ ಇದ್ದೆ. ಅದು ಹೆಂಗೆ ಏನು ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಆಮೇಲೆ ರಾತ್ರಿ ಎಲ್ಲ ಕಚೇರಿ ಎಲ್ಲ ಆದಮೇಲೆ ಎಲ್ಲರೂ ಅವ್ರವ್ರ ಮನೆಗೆ ಹೋದ್ಮೇಲೆ ರಾತ್ರಿ ಕೇಳೋವೆ ನಮ್ಮ ತಂದೆನ. ಅವಾಗಲೇ ಕೇಳಬೇಕು, ಇಲ್ಲ ಅಂದರೆ ಬೈಯೋರು, ಹೊಡೆಯೋರು. ಈ ಥರ ಕೇಳೋದು, ಇದು ಈ ಥರ ಹಾಡಿದ್ಯಲ್ಲ, ನಾನು ಹಾಡಿದೆ, ಇದು ಯಾವ ರಾಗಪ್ಪ, ಇದು ಏನಿದು ಅಂದರೆ ನಂಗೆ ಹಿಂಗೆ ಹಿಂಗೆ ಬರ್ತಾ ಇದೆ ಅಂತ ಗೊತ್ತಾಗುತ್ತೆ, ನಾನು ಹಾಡ್ಕೊಂಡು ಹೋಗ್ತೀನಿ. ಆವಾಗ ಒಂದೊಂದು ರಾಗದ್ದು ಎಕ್ಸ್ಪ್ಲೈನ್ ಮಾಡೋರು, ಇದು ಹಾಡಿದ್ವಲ್ಲ ಇವತ್ತು, ಈ ಕೀರ್ತನೆ ಹಾಡಿದ್ವಿ, ಇದು ಇಂಥ ರಾಗ, ಇದಕ್ಕೆ ಹಿಂಗೆ ಸ್ಕೇಲ್ ಬರುತ್ತೆ, ಸ್ಕೇಲ್ ಅಂದರೆ ಒಂದು ಆರೋಹಣ ಅವರೋಹಣ ಹೀಗಿರುತ್ತೆ, ಹಿಂಗೆ ಅದನ್ನು ಹಾಡ್ಕೊಂಬರ್ ಅದು ಚೆನ್ನಾಗಿ ಹಾಡಿದ್ಯಲ್ಲ, ಕರೆಕ್ಟಾಗಿ ಹಾಡೋದ್ಯಲ್ಲ, ಹೌದು ಸ್ವರ ಗೊತ್ತಾಗ್ತಾ ಇತ್ತು, ಹಾಡ್ಕೊಂಡು ಹೋಗೋದೆ. ಆವಾಗ ಹೇಳೋರು, ಇದಿಂಥ ರಾಗಮ್ಮ. ಒಂದು ದಿವಸ ಇದೇ ಥರ ಹಾಡಿದಾಗ ಈ ನಳಿನ ಕಾಂತಿ ಅಂತ ಒಂದು ರಾಗ ವಕ್ರವಾಗಿ ಬರುತ್ತೆ, ಸ ಗರಿ ಮ ಪ ನಿ ಸ ಸ ನಿ ಪ ಮ ಗ ರಿ ಸ ಹೀಗೆ ಬರುತ್ತೆ ಆ ರಾಗ. ಇದನ್ನು ಅಷ್ಟು ಚೆನ್ನಾಗಿ ಅವತ್ತು ಮನವ್ಯಾಲಗಿಂಚರ ಅಂತಂದ್ಬಿಟ್ಟು ಆ ಆದಿತಾಳದಲ್ಲಿ ತ್ಯಾಗರಾಜ ಸ್ವಾಮಿಗಳ ರಚನೆ ಅಷ್ಟು ಚೆನ್ನಾಗಿ ಹಾಡಿದ್ರು ಸರ್ ನಮ್ಮ ತಂದೆ, ನಮ್ಮ ದೊಡ್ಡಪ್ಪಂದ್ರುಗಳು ಅವತ್ತು. ಅದನ್ನು ಮೇನಾಗಿ ಇಟ್ಕೊಂಡು ಹಾಡ್ಬಿಟ್ಟು, ಸ್ವಲ್ಪ ಕ್ಲಿಷ್ಟಕರವಾದ ರಾಗನೇ, ಅದನ್ನು ಮೇನಾಗಿ ಇಟ್ಕೊಂಡು ಹಾಡಿದ್ರು. ನೀನು ಹಾಡ್ತೀಯ ಅಂತ ನಮ್ಮ ದೊಡ್ಡಪ್ಪ ತುಂಬ ಎನ್ಕರೇಜಿಂಗು. ನಮ್ಮ ಎರಡನೇ ದೊಡ್ಡಪ್ಪ ವರದರಾಜ್ ಅಯ್ಯಂಗಾರು, ಅವ್ರು ತುಂಬ ಎನ್ಕರೇಜಿಂಗ್, ನೀ ಹಾಡು ಹಾಡು ಅಂತ. ನಾನು ಹಾಡ್ಕೊಂಬಂದ್ಬಿಟ್ಟಿದ್ದೀನಿ. ಅದು ಸಾಹಿತ್ಯ ಅರ್ಥ ಆಗುತ್ತೆ, ರಾಗ ಅರ್ಥ ಆಗ್ತಾ ಇದೆ, ಸ್ವರಗಳು ಗೊತ್ತಾಗ್ತಾ ಇದೆ, ಅಂದರೆ ಹೆಸರು ಗೊತ್ತಿಲ್ಲ, ರಾಗದ ಹೆಸರು ಗೊತ್ತಿಲ್ಲ. ಅವ್ರ ಜೊತೆ ಹಾಡ್ಕೊಂಬಂದ್ಬಿಟ್ಟೆ, ಎಲ್ಲ ಹಾಡಿದ್ದೀನಿ. ಆಮೇಲೆ ರಾತ್ರಿ ಕೇಳಿದಾಗ ನಮ್ಮ ತಂದೆ ಹೇಳು, ರಾಗದ ಹೆಸರು ನಳಿನ ಕಾಂತಿ, ಅದು ಹೀಗೆ ಬರುತ್ತೆ. ಬಟ್ ನನಗೆ ಆವಾಗ ಆರೋಹಣ ಅವರೋಹಣ ಹೇಳಿದ್ರು, ಅದು ಹೇಗೆ ಬರ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆಯಲ್ಲ, ಸ್ವರ ಜ್ಞಾನ ಇತ್ತಲ್ಲ, ಆದ್ದರಿಂದ ಹಂಗೆ ಹಾಡ್ಕೊಂಬಂದ್ಬಿಡ್ತಾ ಇದ್ದೆ. ಅಂಥ ಜ್ಞಾನ ಇತ್ತು, ಅದು ಹೆಂಗೆ ಬರ್ತಾ ಇತ್ತು ಏನೂ ಗೊತ್ತಿಲ್ಲ. ಆಮೇಲೆ ನಮ್ಮ ತಂದೆಯವರು ಬರೋರು, ವಿದ್ವಾಂಸರೆಲ್ಲ ಬರೋರೆಲ್ಲ, ಅವರೆಲ್ಲ ಹೇಳೋರು, ಮುಂದಕ್ಕೆ ಇದು ತುಂಬ ದೊಡ್ಡ ವಿದೂಷಿ ಆಗತ್ತೆ, ಅವಾಗ ನಾವ್ಯಾರೂ ಇರಲ್ಲ ಅಂತ ನಮ್ಮ ತಂದೆ ಹೇಳೋರು. ಹುಲಿ ಹೋಟೆಲ್ ಹುಲಿ ಹುಟ್ಟದೆ ಇಲಿ ಹುಟ್ಟುತ್ತೆ ಸ್ವಾಮಿಗಳೇ, ನಿಮ್ಮ ಮಗಳು ತುಂಬ ದೊಡ್ಡ ವಿದುಷಿ ಆಗ್ತಾಳೆ, ಈ ಮಗು ತುಂಬ ಶಾರ್ಪ್ ಇದ್ದಾಳೆ, ಒಳ್ಳೆ ಜ್ಞಾನ ಆ ಮಗುಗೆ ಅಂತೆಲ್ಲ ಹೇಳೋರು. ಅವಾಗೆಲ್ಲ ನಾವು ಆಟ ಆಡೋ ವಯಸ್ಸು, ಅವೆಲ್ಲ ಏನೂ ಗೊತ್ತಿಲ್ಲ, ಆಟ ಆಡೋದು ಹಾಡೋದು ಹೀಗೆ ಕಲ್ತ್ಕೊಂಬಂದ್ವಿ. ಆವಾಗ ನಾನು ನಿಜವಾಗಿ ಕೂತ್ಕೊಂಡು ನನ್ನ ಪಾಠ ಅಂತ ಹೇಳಿಸ್ಕೊಂಡಿದ್ದು ಯಾವಾಗ ಅಂದರೆ, ನಾವು ವಿದ್ವತ್ ಎಕ್ಸಾಮ್ ಕಟ್ಟಿದಾಗ. ಪಾಠ ಅಂದ್ರೇನು, ಪೋರ್ಷನ್ಸ್ ಪ್ರಕಾರ ಆಗಬೇಕಲ್ಲ, ಆವಾಗ ನನಗೆಲ್ಲ ಬರ್ತಾಯಿತ್ತು. ಆವಾಗ ನಾನಿನ್ನೂ ಫ್ರಾಕ್ ಹಾಕ್ಕೊಂಡು ಓಡಾಡ್ತಾ ಇದ್ದಿದ್ದು ಹುಡುಗಿ. ನಮ್ಮ ತಂದೆ ಹತ್ರ ತುಂಬ ದೊಡ್ಡ ದೊಡ್ಡ ಸೀರೆ ಉಟ್ಕೊಂಡು ಬರೋರೆಲ್ಲ, ದೊಡ್ಡ ದೊಡ್ಡವರೆಲ್ಲ ಪಾಠಕ್ಕೆ ಬರೋರು. ಅವರೆಲ್ಲ ಪಾಠಕ್ಕೆ ಬಂದಾಗ ಕಂಟಿನ್ಯೂಸ್ ಹೇಳ್ಕೊಟ್ಟು ಸುಸ್ತಾದರೆ ನಮ್ಮ ತಂದೆ ಒಂದು ಕಾಲು ಲೋಟ ಬಿಸಿಯಾಗಿ ಹಾಲು ಕುಡ್ಕೊಂಬರ್ತೀನಿ, ನೀವು ಹಾಡ್ತಾ ಇರಮ್ಮ ಅಂತ ಹೇಳ್ಬಿಟ್ಟು ಅಡುಗೆ ಮನೆಗೆ ಹೋಗೋರು. ನಾನು ಅಲ್ಲೇ ಕೂತಿರ್ತಿದ್ದೆ. ಅವ್ರು ಹಾಡ್ತಾ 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 ಸ್ವರಸ್ಥಾನಗಳು ಏನೋ ತಪ್ಪು ಹಾಡೋರು. ಆಮೇಲೆ ಎಡಪುಗಳಿಗೆ ಬರ್ತಿರ್ಲಿಲ್ಲ, ಏನೋ ತಪ್ಪು ಹಾಡೋರು ಸ್ವರಕಲ್ಪನೆ ಹಾಡಿದಾಗ. ಆಗ ನಾನು ತಪ್ಪು ಕಂಡು ಹಿಡಿಯೋದಲ್ಲಿ ಕೂತ್ಕೊಂಡು, ಇಲ್ಲ ನೀವು ಸರಿ ಹಾಡ್ತಾ ಇಲ್ಲ, ಇದೆಲ್ಲ ತಪ್ಪು ಹಾಡ್ತಿದ್ದೀರಾ ನೀವು, ಎಡಪಕ್ಕೆ ಬರ್ತಿಲ್ಲ, ಸ್ವರಸ್ಥಾನಗಳೆಲ್ಲ ತಪ್ಪು ಹಾಡ್ತಿದ್ದೀರಾ ಅನ್ನೋದು. ಆಗ ಅವರೆಲ್ಲ ನಕ್ಕೊಳ್ಳೋರು, ಅಯ್ಯಯ್ಯೋ ಮೇಷ್ಟ್ರಿಗಾರು ಹೆಂಗಾರು ಏಮಾರಿಸ್ಬಿಡ್ಬೋದು, ಈ ಪುಟಾಣಿಗೆ ಏಮಾರ್ಸೋಕ್ಕಾಗಲ್ಲ, ಅವಳು ತಿಳ್ಕೊಂಬಿಡ್ತಾಳೆ ನಮ್ಮನ್ನ ಅನ್ನೋರು. ಆಮೇಲೆ ನಮ್ಮ ತಂದೆ ಬಂದಮೇಲೆ ನಾನು ಹೇಳೋದು, ಅವರೆಲ್ಲ ತಪ್ಪು ತಪ್ಪು ಹಾಡ್ತಾ ಇದ್ದಾರಪ್ಪ, ಸ್ವರಸ್ಥಾನ ಇಲ್ಲ ಅಂತ. ಆಮೇಲೆ ನಮ್ಮ ತಂದೆ, ನನಗೆ ಸುಸ್ತಾಗಿದ್ರು ಏಮಾರಿಸ್ಬಿಡ್ಬೋದು, ಒಂದೊಂದ್ಸಲ ಕೇಳಿಸಲ್ಲ ಸರ್, ನನ್ನ ಮಗಳಿಗೆ ಏಮಾರ್ಸೋಕ್ಕಾಗಲ್ಲ, ನೀವು ಸರಿ ಹಾಡಿ ಇನ್ನೊಂದು ಸಲ ಹಾಡಿ ಅಂತ ಹಾಡ್ಸೋರು. ಅದು ಯಾಕೆ ಹೇಳಿದೆ ಅಂತಂದರೆ, ಈಗ ಕೇಳಿ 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 ಅವ್ರಿಗೆಲ್ಲ ಪಾಠ ಹೇಳ್ಕೊಡ್ತಾ ಇದ್ರೆ ನಮಗೆ ಬಂದುಬಿಡೋದು ಎಲ್ಲ. ಆಮೇಲೆ ಆಮೇಲೆ ನಾನು ಎಕ್ಸಾಮ್ ಕಟ್ಟಿದಾಗ 1980 ನಾನು ವಿದ್ವತ್ ಎಕ್ಸಾಮ್ ಕಟ್ಟಿದ್ದು. 1974ರಲ್ಲಿ ಜೂನಿಯರ್ ಪಾಸ್ ಮಾಡಿದೆ, 1977ರಲ್ಲಿ ಸೀನಿಯರ್ ಪಾಸ್ ಮಾಡಿದೆ, 1980ನಲ್ಲಿ ವಿದ್ವತ್ತು. ಆ 18ನಲ್ಲಿ ವಿದ್ವತ್ತಿಗೂ ಅಷ್ಟೇ ನಮ್ಮ ತಂದೆ ಜೊತೆ ಬರ್ತಾ ಇದ್ದವರು ಎಲ್ಲ ಎಕ್ಸಾಮ್ನರ್ಸ್ ಎಲ್ಲ ಮೈಸೂರು ಬೋರ್ಡಲ್ಲಿ ಇರೋರೆಲ್ಲ ನಮ್ಮ ಮನೆಗೆ ಬಂದು ಇಳ್ಕೊಂಬಿಡೋರು. ಅವರೆಲ್ಲ ಹೇಳೋರು ನಮ್ಮ ತಂದೆಗೆ, ಎಲ್ಲರನ್ನೂ ಕಟ್ಟಿಸ್ತೀರಾ, ನಿಮ್ಮ ಮಗಳನ್ನ ಕಟ್ಟಿಸಿ, ನಿಮ್ಮ ಮಗಳನ್ನ ಪರೀಕ್ಷೆ ಕಟ್ಟಿಸಿ ಅಂತ. ಅವರೆಲ್ಲ ಹೇಳ್ತಾರಲ್ಲ ಅನ್ನೋದಕ್ಕಾಗಿ ನಮ್ಮ ತಂದೆಯವರು, ಸರಿ ಈ ವರ್ಷ ನೀವು ಕಟ್ಬಿಡಮ್ಮ, ಆ ಥರ ಕಟ್ಸಿದ್ರು ನನಗೆ. ಅಂದರೆ ಕರೆಕ್ಟಾಗಿ ಪೋರ್ಷನ್ಸ್ ಹಾಕ್ಬೇಕಲ್ಲ, ಎಲ್ಲ ಬಾಯಿಗೆ ಬರ್ತಾ ಇದ್ದಿದ್ದು ಬೇರೆ, ಪರೀಕ್ಷೆಗೆ ಅನ್ನೋದು ಕರೆಕ್ಟಾಗಿ ಬರಬೇಕಲ್ವ. ಆವಾಗ ಕೂತ್ಕೊಂಡು ಎಲ್ಲ ಆ ಪೋರ್ಷನ್ಸ್ ಪ್ರಕಾರ ಎಲ್ಲ ಹೇಳ್ಕೊಡೋರು. ಹೀಗೆ ದಿನಾನು ನಮ್ಮ ಬಾಲ್ಯ ಹೀಗೆ ನಡೀತಾ ಇತ್ತು ಸರ್. ಅದೇನಾಯ್ತು ಅಂದರೆ, ಒಂದು ದಿವಸ ಹೀಗೆ ಕಾಲೇಜಿಂದ ಬಂದಿದ್ದೆ, ಸುಸ್ತಾಗಿತ್ತು ಏನೋ, ಒಂದು ಕಾಫಿನಾರು ಕುಡಿಯೋಣ ಅನ್ನೋ ಅಷ್ಟ್ರೊಳಗೆ ಯಾರೋ ಇಬ್ಬರು ವಿದ್ವಾಂಸರು ಬಂದ್ಬಿಟ್ಟಿದ್ರು. ಬಂದ್ಬಿಟ್ಟು ಅವತ್ತೇನು ಮಾಡಿದ್ದಾರೆ, ನಮ್ಮ ತಂದೆಯವ್ರಿಗೆ ಹಾಡಿಸಿ ನಿಮ್ಮ ಮಗಳ ಕೈಲಿ. ನಮಗೂ ಅವಾಗೇನೋ ಅಷ್ಟು ಸೀರಿಯಸ್ನೆಸ್ ಇಲ್ಲ. ಅಯ್ಯೋ ನನಗೆ ಸುಸ್ತಾಗಿದೆ ಹೋಗಪ್ಪ, ನಾನು ಓದ್ಕೋಬೇಕು ಅದು ಇದು ಏನೋ ನೆವಗಳಿರುತ್ತಲ್ಲ ಏನೋ ಹೇಳಿದೆ. ಅವ್ರು ಕೇಳಲಿಲ್ಲ. ಬಲವಂತವಾಗಿ ಕರ್ಕೊಂಡು ತುಂಬ ಸುಸ್ತಾಗಿತ್ತು ನನಗೆ, ಅಷ್ಟು ಮೈಂಡಲ್ಲಿ ಸಂಗೀತ ಇನ್ನೂ ಅವತ್ತು ಬಂದಿರಲಿಲ್ಲ. ಅದು ಇನ್ನೂ ನೆನಪಿದೆ ನನಗೆ. ಸ್ವಲ್ಪ ಒಂದೇ ಒಂದು ಸಂಗತಿ ಹಾಡ್ಬೇಕಾದ್ರೆ ಒಂದು ಸ್ವಲ್ಪ ಚಕ್ರವಾತ ಥರ ಎಲ್ಲ ಹಿಡಿದ್ಬಿಟ್ಟೆ. ಆವಾಗ ಹೊಡೆದ್ರು ನೋಡಿ, ತಂಬೂರಿ ಎತ್ಕೊಂಡು ರಪ್ ಅಂತ ಹೊಡೆದ್ರು. ಹೊಡೆದ್ರೆ ನಮಗೆ ಏಟು ಬಿದ್ದರೂ ನಾವು ಅಳಬಾರ್ದು. ನಂಗೆ ಬಿಕ್ಕಳಿಕೆ ಬರ್ತಾ ಇದೆ, ಸುಸ್ತಾಗಿದೆ, ನಂಗೆ ಇವತ್ತಿಗೂ ಅದು ನೆನಪಿದೆ ನನಗೆ. ಆ ಥರ ಎಷ್ಟು ಏಟುಗಳು ತಿಂದಿದ್ದೀವೋ, ಎಷ್ಟು ಇದು ಮಾಡಿದ್ವಿ. ಒಂದು ಕಲ್ಲು ಒಂದು ವಿಗ್ರಹ ಆಗಬೇಕು ಅಂದರೆ ಸಾವಿರಾರು ಕೋಟ್ಯಾಂತರ ಏಟು ಬೀಳತ್ತಂತೆ ಅದಕ್ಕೆ, ಆವಾಗಲೇ ಅದೊಂದು ವಿಗ್ರಹ ಆಗುತ್ತೆ. ಆ ಥರ ನಮಗೆ ಅಷ್ಟು ಹೊಡೆತಗಳು ತಿಂದು ಆಮೇಲೇನೋ ಒಂದು ಅಲ್ಪ ಸ್ವಲ್ಪ ಹಾಡುವಷ್ಟು ಜ್ಞಾನ ಬರ್ತದೆ. ಭಯ, ಹೆದರಿಕೆ. ದಿನಾ ಬೆಳಗ್ಗೆ ಆಗ್ತಾ ಇದ್ದಂಗೆ ಯಾರು ಒಬ್ಬರು ವಿದ್ವಾಂಸರು ಬರ್ತಾನೆ ಇರೋರು ನಮ್ಮ ಮನೆಗೆ. 24 ಗಂಟೆ ಕಾಲ ಸಮಾರಾಧನೆನೇ ನಮ್ಮ ಮನೇಲಿ. ಎಲ್ಲ ರಂಗಸ್ವಾಮಿ ಏನು ಮಾಡ್ತಿದ್ದೀರಾ, ನಿಮ್ಮ ಮಗಳು ಚೆನ್ನಾಗಿ ಹಾಡ್ತಾಳಂತೆ ಹಾಡಿಸಿ. ಅವಾಗ ನಮಗೂ ಚಿಕ್ಕ ವಯಸ್ಸು, ಅಯ್ಯೋ ಅಂತ ಸ್ವಲ್ಪ ಉಡಾಫೆ ಇರುತ್ತಲ್ಲ, ಹಂಗೇನಾದ್ರು ಹೇಳ್ಬಿಟ್ರು ಕೋಪ ಬಂದ್ಬಿಡೋದು ನಮ್ಮ ತಂದೆ. ಹೊಡೆದೇ ಬಿಡೋರು ಅವ್ರು ಎದುರುಗಡೆನೆ ಹೆಣ್ಮಕ್ಳು ಅವೆಲ್ಲ ನೋಡ್ತಾನೆ ಇರಲಿಲ್ಲ, ಬಿತ್ತೆ ಏಟು. ಆಮೇಲೆ ಹಾಡು ಅಂದರೆ ಬಿಕ್ಕಬಾರ್ದು, ಹಾಡಬೇಕು. ಆ ಥರ ಒಂದು ವಾತಾವರಣದಲ್ಲಿ ಒಂಥರ ಊಟ ನಿದ್ದೆ ಬಿಟ್ಟು ಮಿಕ್ಕ ಎಲ್ಲ ಸಮಯದಲ್ಲೂ ಸಂಗೀತದ್ದೇ ವಾತಾವರಣ. ನಾವು ಶ್ವಾಸ ನಿಶ್ವಾಸ ಅಂತೀವಲ್ಲ, ಎಲ್ಲ ಕೂಡ ನಮಗೆ ಸಂಗೀತದ ಮಯವೇ ಆಗ್ಬಿಟ್ಟು. ಹಾಗಾಗಿ ಅದೇ ವಾತಾವರಣ ಇದ್ದಿದ್ದರಿಂದ ಬಾಲ್ಯ ಎಲ್ಲ ನಾನು ಆಟ ಪಾಠಕ್ಕಿಂತ ಜಾಸ್ತಿ ಕಾಲೇಜು ಓದು ಗೀದೂ ಗೌಡನೇ ನನಗೆ. ಯಾವತ್ತೂ ನನ್ನ ಲೈಫಲ್ಲಿ ನಾನು ಡಿಗ್ರಿ ತನಕ ಫಸ್ಟ್ ಕ್ಲಾಸ್ ಅನ್ನೋದು ಕಾಣ್ತೇ ಇಲ್ಲ. ಯಾಕೆಂದರೆ 24 ಕಡೆ ಸಂಗೀತದಲ್ಲಿ ಕೂರಿಸಿರೋರು. ಓದ್ನಲ್ಲೂ ಬುದ್ಧಿ ಇತ್ತಾದರೂ 24 ಗಂಟೆ ಸಂಗೀತ ಅದೇ ಜಾಸ್ತಿ ಆಗಿದ್ರಿಂದ ಅದು ಚೆನ್ನಾಗಿ ಬಂತು. ಈ ಅಕಾಡೆಮಿಕ್ ಇದಕ್ಕಿಂತ ಓದಿದೆ, BA degree ಮಾಡಿದೆ. ನಾಳೆ ಎಕ್ಸಾಮ್ ಇದೆ ಅಂದರೆ ಬೆಳಗ್ಗೆ 5 ಗಂಟೆ 6 ಗಂಟೆಗೆ ಓದ್ಕೊಂತಾರೆ ನಮ್ಮಪ್ಪ. ಅಲ್ಲಿ ಕರ್ಕೊಂಡೋಗಿ ಅಲ್ಲೆಲ್ಲ ರಾತ್ರಿ 10 ಗಂಟೆ ಮೇಲೆ ಶುರು ಆಗೋದು ಕಚೇರಿ. ಬೆಳಗಿನ ಜಾವದ ತನಕ ಹಾಡಿ ಅಲ್ಲಿಂದ ಇದು ಪ್ರಯಾಣ ಮಾಡ್ಕೊಂಡು ಕಾರ್ ಟ್ಯಾಕ್ಸಿ ಮಾಡ್ಕೊಂಡು ಮನೆಗೆ ಬಂದು ತೂಕಡಿಸ್ತಾ ಇರೋದು. ಅಲ್ಲಿ ಎಕ್ಸಾಮಿನೇಷನ್ 9 ಗಂಟೆಗೆ ಹೊರಡಬೇಕು. ಅಲ್ಲಿ ಹೋಗಿ ಪೇಪರ್ ಕೊಟ್ಟರೆ ಕಣ್ಣು ಎಳೀತಾ ಇರೋದು. ಪೇಪರ್ ಕೊಟ್ಟರೆ ತಕ್ಷಣ ನಮಗೆ ಹೊಳಿತಾ ಇರಲಿಲ್ಲ ಬರೆಯೋಕ್ಕೆ. ಯಾಕಮ್ಮ ಬರೀ ಅಂತ ಇನ್ವಿಜಿಲೇಟರ್ ಹೇಳಿದ್ರೆ ಬರಿತೀನಿ ಬರಿತೀನಿ ಅಂದ್ಕೊಂಡು ಒಂದು 10-15 ನಿಮಿಷ ಹಾಗೆ ಕಳೆದು ಆಮೇಲೆ ಬರೆಯೋದು. ಸರ್ ಅಲ್ಲಿ ನೋಡ್ತಾ ಇದ್ರು ಬರೀ ಅಲ್ಲೂ ನಮಗೆ ಆ ಕ್ವಶನ್ ಪೇಪರ್ ನೋಡ್ತಾ ಇದ್ರು ಬರೀ ಸಂಗೀತದ ವಿಷಯಗಳೇ ತಲೆಯಲ್ಲಿ ಓಡ್ತಾ ಇರೋದು ಸರ್ ನನಗೆ. ಫುಲ್ ಅಕಾಡೆಮಿಕ್ ನಮಗೆ ಕ್ವಶನ್ ಪೇಪರ್ ಕೊಟ್ಟರೆ ನನ್ನ ತಲೆಯಲ್ಲಿ ಬರೀ ಸರಿಗಮಪದನಿಸಾನೇ ಓಡೋದು.
ಬಹುಶಃ
ಆ ಸಂಗೀತದ ಲಹರಿನೇ ಕಾಣಿಸೋದೇ ವಿನಃ ಈ ಸಬ್ಜೆಕ್ಟ್ಗಳು ಹೋಗ್ತಿರ್ಲಿಲ್ಲ ತಲೆ. ಅಷ್ಟು ಸಂಗೀತದ ವಾತಾವರಣದಲ್ಲೇ ಬೆಳೆದು ಅದೇ ಒಂಥರ ಜೀವನ ಆಗ್ಬಿಡ್ತು ನನಗೆ. ಅದೇ ಹಾಗೆ ಆಗಿ ಕೊನೆಗೆ ಆ ಸಂಸ್ಥೆನಲ್ಲೇ ನಾ ಕೆಲಸ ಮಾಡೋ ಥರ ಅದೃಷ್ಟ ಸಿಕ್ತು. ಬೆಂಗಳೂರು ಆಕಾಶವಾಣಿಯಲ್ಲಿ ನಿಲಯದ ಕಲಾವಿದೆಯಾಗಿ 35 ವರ್ಷ ಸರ್ವೀಸ್ ಮಾಡಿ 2020ನಲ್ಲಿ ರಿಟೈರ್ ಆದೆ.
ಬಹುಶಃ ರಾಮಾನುಗ್ರಹ ಮತ್ತೆ ವಿದ್ವಜ್ಜನರ ಸಂಘ ಮತ್ತೆ ರಕ್ತಗತವಾಗಿ ಬಂದದ್ದು, ಇದೆಲ್ಲವೂ ಸೇರಿತ್ತು ನಿಮ್ಮಲ್ಲಿ.
ಹೌದು ಹೌದು ಸರ್.
ಪ್ರಿಯ ವೀಕ್ಷಕರೇ, ಶ್ರೀಮತಿ ಬಿ.ಆರ್ ಗೀತಾ ಇವರ ಜೊತೆಗಿನ ಸಂದರ್ಶನದ ಮುಂದಿನ ಭಾಗ ಶೀಘ್ರದಲ್ಲಿ ಪ್ರಸಾರವಾಗಲಿದೆ. ನೀವಿನ್ನೂ ನಮ್ಮ ಮಿಂಚು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಮ್ಮ ಫೇಸ್ಬುಕ್ ಪೇಜ್ ಫಾಲೋ ಮಾಡಿ. ನನ್ನ ಪ್ರೀತಿಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ.
ಮಿಂಚು, ಇದು ಭಾವನೆಗಳ ಸುಳಿಮಿಂಚು.